ಅನ್ಕೋಬೇಡ್ರಿ, ನಮ್ ಕಡೆನೂ ಮಾತಾಡ್ತೀನಿ, ತುಮಕೂರು ತರ ಸ್ವಲ್ಪ ಮಿಕ್ಸ್ ಆಗ್ತೈತಿ. 7 ವರ್ಷ ಆಯ್ತು ಅಲ್ಲಿ ಹೋಗಿ. ನೋಡ್ರಿ, ಈಗ ನಾವು ಇನ್ವಿಟೇಷನ್ ಕಾರ್ಡ್ ಕೊಡಕ್ ಇಲ್ಲಿವರೆಗೂ ಬಂದೆ ಅಂತಂದ್ರೆ, ನಾನು ಏನೋ ಒಂದು ತೋರ್ಸ್ಕೋಬೇಕು, ಇನ್ನೇನೋ ಒಂದು ಇದ್ರಿಂದ ಬರ್ಲಿಲ್ಲ. ಯಾಕಂದ್ರೆ ಈ ಒಂದು ಸ್ಥಾನದಲ್ಲಿ ನಾನು ನಿಂತ್ಕೊಂಡಿದ್ದೀನಿ ಅಂದ್ರೆ ಅದು ಎಲ್ಲ ಒಂದು ಕ್ರೆಡಿಟ್ ಸೇರ್ಬೇಕಾಗಿದ್ದು ಬಿರಾದರ್ ಸರ್ಗೆ. ಯಾಕಂದ್ರೆ 2016ರಲ್ಲಿ ನಾನು ಇಲ್ಲಿ ಕೋಚಿಂಗ್ ಸೆಂಟರ್ಗೆ ಬರ್ಬೇಕಾದ್ರೆ ಮೊದಲನೇ ನನ್ನ ಕೈಯಲ್ಲಿ ಇದ್ದಿದ್ದು ಬರೀ 500 ರೂಪಾಯಿ ಮಾತ್ರ. ಅದ್ ಬಿಟ್ರೆ 1 ರೂಪಾಯಿನೂ ಇರ್ಲಿಲ್ಲ. ಆಮೇಲೆ ಯಾವ್ದು ಬುಕ್ಸ್ ಇರ್ಲಿಲ್ಲ, ಏನಿರ್ಲಿಲ್ಲ, ಗೌರ್ಮೆಂಟ್ ಬುಕ್ಸ್ ಬಿಟ್ರೆ ಏನೂ ಇರ್ಲಿಲ್ಲ. ಒಂದ್ 4 ಜೊತೆ ಬಟ್ಟೆ ಇತ್ತು. ಆ 4 ಜೊತೆ ಬಟ್ಟೆ, ಒಂದು ಬ್ಯಾಗು ಆಕ್ಚುಲಿ ಅದು ಹರಿದೋಗಿತ್ತು. ಅದಾದ್ಮೇಲೆ ಆ ಬ್ಯಾಗ್ ನೋಡಿ ನಮ್ಮ ಮಾವ ಇದನ್ನ ಹರಿದೋಗಿರೋ ಬ್ಯಾಗ್ ತಗೊಂಡ್ ಹೋಗ್ಬಾರ್ದು ಅಂತ ಹೇಳಿ ಅವ್ರ ಮನೆದ ಒಂದ್ ಬ್ಯಾಗ್ ಕೊಟ್ರು. ಒಂದ್ ಬ್ಯಾಗು, 4 ಜೊತೆ ಬಟ್ಟೆ, ಅದ್ ಬಿಟ್ರೆ ಗೌರ್ಮೆಂಟ್ ಬುಕ್ಸ್, 500 ರೂಪಾಯಿ. ನಾನು ಇಷ್ಟ ಇಟ್ಕೊಂಡು ಬಿಜಾಪುರಕ್ಕೆ ಸ್ಟಾರ್ಟಿಂಗ್ ಬಂದಿದ್ದು ಆಗಸ್ಟ್ 2025, 2016 ಫಸ್ಟ್ ಬಂದಿದ್ದು. ಅವಾಗ ಸರ್ ನಾನು ಭೇಟಿಯಾಗಿ ಕೇಳಿದ್ನಿ, ಸರ್ ನಾನು ಬಡ ವಿದ್ಯಾರ್ಥಿ, ನನ್ಗೆ ಕೋಚಿಂಗ್ ಬೇಕ್ರಿ ಈ ತರ ನಿಮ್ಮ ಸಂಸ್ಥೆ ಒಳಗ, ನನ್ಗೆ ಏನ್ ಸಹಾಯ ಆಗತ್ತೆ ಅದನ್ನ ಸಹಾಯ ಕೊಡ್ರಿ ಅಂತ. ಸರ್ ಕೊಡ್ತೀನಿ ಅಂತಾನೆ ಹೇಳಲಿಲ್ಲ, ಇಲ್ಲ ಅಂತಾನೆ ಹೇಳಲಿಲ್ಲ. ಸರ್ ಜಸ್ಟ್ ನೋಡಿದ್ರು. ಅವ್ರು ಯಾವಾಗ್ಲೂ ತುಂಬಿದ ಕೊಡ ತುಳ್ಕಲ್ಲ ಅಂತಾರಲ್ಲ, ಆ ತರ ಜಸ್ಟ್ ನೋಡಿ ಆಯ್ತು ಅಂತ ಒಳಗಡೆ ಹೋದ್ರು. ಮತ್ ನಾನ್ ಬಿಡ್ಲಿಲ್ಲ. ಮತ್ತೆ 27ನೇ ತಾರೀಕು ಬಂದೆ, ಮತ್ತೆ ಅಲ್ಲೇ ನಿಂತ್ಕೊಂಡು, ಸರ್ ನಂಗೆ ಕೋಚಿಂಗ್ ಬೇಕು ಸರ್, ನಿನ್ನೆ ಬಂದಿದ್ದು. ಸರಿ ಅಂದ್ರು. ಮತ್ ನೋಡಿ ಹಂಗ ಮನೆಗೆ 2 ದಿನ ಆದ್ರೂ ಬರ್ತಿಲ್ಲ. 500 ರೂಪಾಯಿ ಎಲ್ಲ ಖಾಲಿ ಆಗತ್ತೆ, ಏನ್ ಮಾಡ್ಬೇಕಂತೇಳಿ ವಾಪಸ್ ನಮ್ಮ ಊರಿಗೆ ಹೋದೆ ನಾನು. ವಾಪಸ್ ಊರಿಗೆ ಹೋಗಿ 28ನೇ ತಾರೀಕು ವಾಪಸ್ ಬಂದೆ. ಆಗಸ್ಟ್ 28ನೇ ತಾರೀಕು. ಅವಾಗ ಹಿಸ್ಟ್ರಿ ಕ್ಲಾಸ್ ನಡೀತಿತ್ತು, ಅವಾಗ ಕೂತ್ಕೊಂಡೆ. ಸರ್ ಆ ಕ್ಲಾಸಿಗೆ ಬಂದ್ರು. ಆಮೇಲೆ ಮತ್ ನಾನು ಆಯ್ತು, ಯಾರ್ಯಾರಿಗೆ ಕೋಚಿಂಗ್ ದುಡ್ಡು ಫೀಸ್ ಕಟ್ಟಕ್ ಆಗಲ್ಲ ಅವರೆಲ್ಲಾನು ನೀವು ವಾಲಂಟ್ರಿ ಆಗಿ ಎದ್ ನಿಂತ್ಕೊಳ್ರಿ, ನಿಮ್ಗೆ ಯಾರ್ಗ್ ಬೇಕು ಅಂತ ಕೇಳಿದ್ರು. ಅದ್ರಲ್ಲಿ ನಾವು ಒಂದ್ 5-6 ಜನ ನಿಂತ್ಕೊಂಡ್ರು. ಅವಾಗ ಎಲ್ಲರಿಗೂ ಸರ್ ಕರೆದ್ರು, 2016 KAS PSI batch 10th batch ಉಚಿತ ಅಂತ ಬರ್ದು ಕೊಟ್ರು. 4 ಜನಕ್ ಬರ್ದು ಸೈನ್ ಮಾಡಿದ್ರು. ಇನ್ನು ಕೊನೆಗೆ ಉಳಿದ್ಮೇಲೆ ನಾನು ಸೈನ್ ಮಾಡ್ತಾರ ಇಲ್ಲೋ ಅಂತ ಹೇಳಿ ನನಗೆ ಭಯ, ಈ ವಾಪಸ್ ಹೋಗೋದು ಏನು ಅಂತೇಳಿ ಅಷ್ಟು ಭಯ ಐತ್ರಿ. ಲಾಸ್ಟಿಗೆ ಸರ್ ಕರೆದ್ರು, ಆ ಒಂದು ಸೈನ್ ಮಾಡಿದ್ರಿ. ನಿಜವಾಗ್ಲೂ ಅದೆಷ್ಟು ಅಂತಂದ್ರೆ ಆ ಒಂದು ಸೈನ್ ನನ್ನ ಜೀವನದಲ್ಲಿ ಒಂದು ಶಾಸನ ತರ ಆಗ್ಬಿಡ್ತು. ಅಂದ್ರೆ ನನ್ನ ಹಣೆ ಬರಹನೇ ಚೇಂಜ್ ಮಾಡ್ತು ಆ ಸೈನು. ಕರೆದು ಸೈನ್ ಮಾಡಿದ್ರು. ನಾನು ಓಡ್ಕೊಂಡ್ ಬಂದು ಅವರು ಎರಡು ಕಾಲು ಹಿಡ್ಕೊಂಡೆ. ಆಮೇಲೆ ನೆಕ್ಸ್ಟ್ ಅಲ್ಲಿಂದ ನಮ್ ಜರ್ನಿ ಸ್ಟಾರ್ಟ್ ಆಯ್ತ್ರಿ.
ಅದಾದ್ಮೇಲೆ ಸರ್ ಉಚಿತವಾಗಿ ನನ್ನ ಕೋಚಿಂಗ್ ಕ್ಲಾಸ್ ಇತ್ತು. ಆಮೇಲೆ PG ಅಲ್ಲಿ ನಾನು ಉಳ್ಕೊಂಡೆ. ಈ ಒಂದು ಯಾಕೆ ನಾನು ಹೇಳ್ತಿದ್ದೀನಿ ಅಂತಂದ್ರೆ, ಇವತ್ ನೋಡ್ರಿ, ನಾವಾಗಿರ್ಬೋದು, ನೀವು ನೋಡಿರ್ತೀರಿ, ಇವತ್ತು 1 ಲಕ್ಷ ನಾವು ಡೊನೇಷನ್ ಕಟ್ಟಿ ಒಂದ್ ಮಗುನ್ ಸ್ಕೂಲಿಗೆ ಹಾಕ್ತಿವಿ ಅಂದ್ರೂ ಫಸ್ಟ್ ಸ್ಕೂಲಲ್ಲಿ ಏನ್ ಕೇಳ್ತಾರೆ ಅಂದ್ರೆ, ಮಗು ಎಷ್ಟು ಮೆಂಟಲಿ ಎಷ್ಟು ಪ್ರಿಪೇರ್ ಆಗಿದೆ, ನಾವು ಕಲ್ಸಿರೋ ಪಾಠನ ಎಷ್ಟ್ ಚೆನ್ನಾಗಿ ತಿಳ್ಕೊಳ್ಳುತ್ತೆ, ತಂದೆ ತಾಯಿ ಎಷ್ಟ್ ಚೆನ್ನಾಗಿ ಇವ್ರಿಗೆ ಕಲಿಸ್ತಾರ ಅಂತೇಳಿ ತಂದೆ ತಾಯಿಗೆ ಟೆಸ್ಟ್ ಮಾಡ್ತಾರೆ, ಮಗುಗ್ ಟೆಸ್ಟ್ ಮಾಡ್ತಾರೆ. ಆದ್ರೆ ನಾವ್ ಎಲ್ಲಿಂದ ಒಂದ್ ಕಡೆಗ್ ಬಂದ್ವಿ, ಸರ್ ಯಾವ್ದು ಡಾಕ್ಯುಮೆಂಟ್ ಕೇಳಲಿಲ್ಲ, ನಮ್ದು ರಿಸಲ್ಟ್ ಕೇಳಲಿಲ್ಲ, ನಾವು ಯಾರು ಅಂತ ಕೇಳಲಿಲ್ಲ. ಜಸ್ಟ್ ನಾವ್ ಹೇಳಿದ್ದು ನಮ್ದು ಈ ತರ ಪರಿಸ್ಥಿತಿ ಐತಿ, ನಿಮ್ ಕಡೆಯಿಂದ ನಮಗೊಂದು ಎಜುಕೇಶನ್ ಕೊಡ್ರಿ ಅಂತ ಅಷ್ಟೇ ಕೇಳಿದ್ವಿ ನಾವು. ಆದ್ರೆ ಸರ್ ಯಾವ್ದನ್ನು ನೋಡ್ಲಿಲ್ಲ. ಅವ್ರು ಯಾವ ತರ ಅಂದ್ರೆ ಸರ್, ಒಂಥರ ಅವರು ಒಂದು ಕರುಣೆಯ ಮೂರ್ತಿ ಅಂತ ಹೇಳಿದ್ರು ತಪ್ಪಾಗಲ್ಲ. ಎಷ್ಟೋ ಬಡ ವಿದ್ಯಾರ್ಥಿಗಳ ಆಶಾಕಿರಣ ಸರ್. ತುಂಬಾ ಜನಗಳಿಗೆ ಇವತ್ತು ಎಷ್ಟೋ ಸಾವಿರಾರು ವಿದ್ಯಾರ್ಥಿಗಳು ಅವ್ರ ಹೆಸರಲ್ಲಿ ಇವತ್ತು ಯಾವ ಜಿಲ್ಲೆಗೆ ಹೋದ್ರು, ಯಾವ ತಾಲೂಕಿಗೆ ಹೋದ್ರು ಈ ತರ ಫ್ರೀ ಕೋಚಿಂಗ್ ತಗೊಂಡಿರುವಂತ ಸಾಕಷ್ಟು ವಿದ್ಯಾರ್ಥಿಗಳು ಅವ್ರ ಹೆಸರಲ್ಲಿ ನಾವು ಜೀವನ ಮಾಡ್ತಿದೀವಿ. ನಮ್ಮ ಎಲ್ಲಾ ಕ್ರೆಡಿಟ್ ಸಹ ಸರ್ಗೆ ಸೇರ್ಬೇಕು. ಯಾವ್ದು ನೋಡ್ದೇನೆ ಉಚಿತವಾಗಿ ಕೋಚಿಂಗ್ ಕೊಟ್ರು. ಜಸ್ಟ್ ಒಂದ್ ಸೈನಲ್ಲಿ ಅದ್ ಯಾವ ತರ ಬೇರೆ ನೋಡೋರ್ ಕಣ್ಣಿಗೆ ಒಂದು ಪೇಪರ್ ಮೇಲಿರೋ ಸೈನ್ ತರ. ಆದ್ರೆ ನನ್ನ ಜೀವನದಲ್ಲಿ ಇದುವರೆಗೂ ನಾನು ಅದನ್ನೇ ಅದೇ ತರ ಇಟ್ಕೊಂಡಿದ್ದೀನಿ. ಅವ್ರು ಮಾಡಿರೋ ಸೈನು 2016 10ನೇ ಬ್ಯಾಚ್ ಉಚಿತ ಅಂತ ಏನ್ ಬರ್ದಿದ್ದಾರೆ ಅವ್ರದ್ದು, ಆಮೇಲೆ ಅವ್ರ ಆಟೋಗ್ರಾಫು ಅದನ್ನ ಅದೇ ತರ ಇಟ್ಟಿರ್ತೀನಿ. ನಾನು ಎಲ್ರಿಗೂ ನಮ್ಮ ತಂಗಿಯರಿಗೆಲ್ಲ ತೋರಿಸಿದ್ ನಾನು. ಆಮೇಲೆ ನಮ್ಮ 4 ಜನ ತಂಗಿರ್ನು ಇದೇ ಕೋಚಿಂಗ್ ಸೆಂಟರ್ ಅಲ್ಲಿ ನಾನು ವಾಪಸ್ ಅವ್ರಿಗೆ ಕೋಚಿಂಗ್ ಕೊಡಿಸ್ದೆ. ಸರ್ ಮಾರ್ಗದರ್ಶನದಲ್ಲಿ ಅವರು ಸಹ ಮುಂದೆ ನಡೀತಿದ್ದಾರೆ. ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, Chanakya ಕರಿಯರ್ ಅಕಾಡೆಮಿ ಅನ್ನೋದು ಒಂದು ಹೆಮ್ಮರ ಆಯ್ತಾ, ಇದೊಂದು ದೊಡ್ಡ ಮರ. ಬಿರಾದರ್ ಸರ್ ಅದರದ್ದು ಬೇರು, ಅರ್ಥ ಆಯ್ತಾ? ಇಲ್ಲೆಲ್ಲಾ ಶಿಕ್ಷಕರು ಅದಕ್ಕೆ ಕಾಂಡ ಇದ್ದಂಗೆ, ನಾವು ನೀವೆಲ್ಲರೂ ಸಹ ಅದಕ್ಕೆ ರೆಂಬೆ ಕೊಂಬೆಗಳು. ಮರ ಚೆನ್ನಾಗಿ ಕಾಣ್ಬೇಕು ಅಂದ್ರೆ ನಾವು ರೆಂಬೆ ಕೊಂಬೆಗಳು ಎಷ್ಟು ಚೆನ್ನಾಗಿ ಬೆಳಿತೀವೋ ಅಷ್ಟು ಸಂಸ್ಥೆ ಚೆನ್ನಾಗಿ ಎತ್ತರಕ್ಕೆ ಬೆಳೆಯುತ್ತೆ. ದಯವಿಟ್ಟು ಸಹ ಎಲ್ಲಾನು ಇಲ್ಲಿ ಏನು ಬಂದಿದ್ದೀರ ಎಲ್ಲಷ್ಟು ವಿದ್ಯಾರ್ಥಿಗಳು, ನಾನು ಹೇಳೋದಷ್ಟೇನೆ, ನಾವ್ ಎಲ್ಲೇ ಹೋಗ್ಲಿ ನಾವು ಬೆಳೆದ ಬಂದ ದಾರಿನ ನಾವು ಮರಿಬಾರ್ದು. ಆಮೇಲೆ ತಂದೆ ತಾಯಿ ನಮಗೆ ಕೊಟ್ಟಂತ ಏನಿದೆ ನಮ್ಮ ಒಂದು ಇದನ್ನ, ನಮ್ಮ ಒಂದು ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಇದೆ, ದಯವಿಟ್ಟು ಅದರಲ್ಲಿ ಜೀವನ ಮಾಡಿ. ಎಷ್ಟೋ ಜನ ಮನೆ ಬಿಟ್ಟು ಹೊರಗೆ ಹೋಗ್ತಾರೆ, ನೀವು ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ನನ್ ಜಾಬ್ ಆದ್ಮೇಲೆ ಮೊಬೈಲ್ ತಗೊಂಡಿರೋದು. ನನ್ ಮನೆ ಬಿಟ್ಟು ಹೊರಗಡೆ ಬಂದ್ರು 2016ರಲ್ಲಿ ತುಂಬಾ ಹಿಂದೆ ವರ್ಷ ಅಲ್ಲ, ಎಲ್ಲರ ಹತ್ರ ಮೊಬೈಲ್ ಇದ್ವು. ನನ್ ಜಾಬ್ ಆದ್ಮೇಲೆ ನಾನು ಮೊಬೈಲ್ ತಗೋಬೇಕು ಅಂದ್ರೆ ನಾವು ನಮ್ ತಂದೆಯ ತಾಯಿಯ ಆರ್ಥಿಕ ಪರಿಸ್ಥಿತಿ ಏನಿದೆ ಅದಕ್ಕೆ ನಾವು ಹೊಂದ್ಕೊಂಡು ಹೋಗ್ಬೇಕು. ಇವತ್ತು ನಾನು ಕೋಚಿಂಗ್ ತಗೋಬೇಕು ಅನ್ನೋ ಉದ್ದೇಶದಿಂದ 1 ಲಕ್ಷ ಸಾಲ ಮಾಡಿ ನಾವು ಕೋಚಿಂಗ್ ತಗೊಂಡ್ರೆ ಅದೇನಾಗುತ್ತೆ, ಸಾಲದ ಹೊರೆ ನಮಗೇನೆ. ದಯವಿಟ್ಟು ಯಾರೂ ಸಹ ಹೆತ್ತವ್ರ ಮನಸ್ಸಿಗೆ ನೋವು ಮಾಡಬೇಡಿ.
ಆಮೇಲೆ ಶಿಕ್ಷಕರ ಹೆಸರಿಗೆ ಕೆಟ್ಟ ಒಂದು ಹೆಸರು ತರುವಂತ ಕೆಲಸನ ಮಾಡಬೇಡಿ. ಅಟ್ಲೀಸ್ಟ್ ನಮ್ಗೆ ನಾವು ಇವತ್ತು ಸರ್ಕಾರಿ ನೌಕರಿ ಹಿಡಿತೀವೋ ಅಥವಾ ಒಳ್ಳೆ ಕೆಲಸ ಮಾಡ್ತೀವೋ ಅಥವಾ ಏನೋ ಮಾಡಕ್ ಆಗ್ತಿರೋ, ತಂದೆ ತಾಯಿಗೆ ಒಳ್ಳೆ ಒಬ್ಬ ಮಗ ಆಗಿರ್ತೀವೋ, ಅದನ್ನ ಮಾಡಿ ಯಾರೂ ಸಹ ತಪ್ಪು ದಾರಿಯಲ್ಲಿ ತುಳಿದು ಯಾವುದೇ ರೀತಿಯ ಒಂದು ಜೀವನನ ಹಾಳು ಮಾಡ್ಕೋಬೇಡಿ. ಆಮೇಲೆ ಈ ಸಂಸ್ಥೆಯಲ್ಲಿ ನಿಮಗೆ ಒಳ್ಳೆಯ ಒಂದು ಬೆಸ್ಟ್ ಮೋಟಿವೇಟರ್ ಅಂದ್ರೇನೆ ಇಲ್ಲಿರುವಂತ ಶಿಕ್ಷಕರು ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ NM Biradar sir ಅವರು. ನೀವು ಅವ್ರು ಹಾಕಿ ಕೊಟ್ಟಿರುವಂತ ಏನು ಒಂದು ಲೈನ್ ಇದೆ, ಅದ್ರಲ್ಲಿ ನೀವು ಆ ಚೌಕಟ್ಟು ಒಳಗಡೆ ನೀವು ನಡ್ಕೊಂಡು ಹೋದ್ರೆ ನಿಜವಾಗ್ಲೂ ನಿಮ್ ಬಾಳು ಬಂಗಾರ ಆಗುತ್ತೆ, ಅದಂತೂ ನಿಜ. ನಿಮ್ಮ ಒಂದು ಪ್ರಯತ್ನ ನಿಮ್ ಫಲ ಕೊಟ್ಟೆ ಕೊಡತ್ತೆ. ಆಮೇಲೆ ಎಷ್ಟೋ ಜನ ಹೇಳ್ತಾರೆ, ಈಗ ನಾವು ಶೋಕಿಗೆ ಕಾಫಿ ಕುಡಿಬೇಡ, ಟೀ ಕುಡಿಬೇಡ. ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಇವತ್ತು ನನ್ನ ಹತ್ರ ದುಡ್ಡಿದೆ, ಎಲ್ಲ ಇದೆ, ನಾನು ಇವಾಗ್ಲೂ ಕಾಫಿ ಟೀ ಕುಡಿಯಲ್ಲ. ಸರ್ ಹೇಳ್ಕೊಟ್ಟಿದ್ದು, ನಾವು ಇವಾಗ್ಲೂ ವೆಜಿಟೇರಿಯನ್ನೇ. ಅವ್ರು ಹೇಳಿರುವಂತ ಎಲ್ಲಾ ರೂಲ್ಸ್ನ ನಾನು ಇದುವರೆಗೂ ಫಾಲೋ ಮಾಡ್ಕೊಂಡ್ ಬಂದಿದ್ದೀನಿ. ನನಗೆ ಯಾವತ್ತೂ ಸಹ ಮುಂದೆ ಇಟ್ಟಿರೋ ಹೆಜ್ಜೆನ ಇದುವರೆಗೂ ಜೀವನದಲ್ಲಿ ಹಿಂದೆ ತಗೊಂಡೇ ಇಲ್ಲ. ಪ್ರತಿಯೊಂದೂ ಸಹ ಎಲ್ಲಾನು ಸಹ ಸರ್ಗೆ ಸಲ್ಬೇಕು. ಆ 2016 ಅನ್ನೋದು ನನ್ನ ಒಂದು ಜೀವನದಲ್ಲಿ ಒಂದು ಮಹಾ ತಿರುವು. ಆ ತಿರುವಿಗೆ ಮುಂದಾಳನೆ ನಮ್ಮ ಸರು, ಬಿರಾದರ್ ಸರು. ಅದಕ್ಕೋಸ್ಕರ ಈ ಒಂದು ವೇದಿಕೆಯಲ್ಲಿ ನಾನು ಇದು ಮಾತಾಡ್ಬೇಕಂತ ತುಂಬಾ ದಿನದ ಆಸೆ ಇತ್ತು. ಒಂದು ಇವತ್ತು ಅವಕಾಶನೂ ಸಹ ಸಿಕ್ತು. ಸರ್ ಒಂದು ಸಹಾಯ ಮಾಡಿದ್ದು ಅಂತ ಒಂದು ಇದರಿಂದ ನನಗೆ 5 ಜಾಬ್ಗಳಾಯ್ತು. ಒಂದು ಸಿವಿಲ್ PC ಆಯ್ತು, ಜೈಲರ್ ಆಗಿ ಸೆಲೆಕ್ಟ್ ಆದೆ, ಮೊರಾರ್ಜಿ ಸ್ಕೂಲಲ್ಲಿ FDA cum computer operator ಆಯ್ತು, SDA ಆದೆ. ಪ್ರೆಸೆಂಟ್ ನಾನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಯಲ್ಲಿ ಮಹಿಳಾ ಮೇಲ್ವಿಚಾರಕಿಯಾಗಿ ಕೆಲಸ ಮಾಡ್ತಿದ್ದೀನಿ. ನಾವು ಯಾಕೆ ಹೇಳ್ತಿದೀವಿ ಅಂದ್ರೆ ಪ್ರಯತ್ನ ಎಷ್ಟೋ ಜನ ನಮ್ಗೆ ಒಂದು ಇಂಗ್ಲೀಷಲ್ಲಿ ವೀಕ್ ಇರ್ತೀವಿ ಅಥವಾ ಇನ್ಯಾವ್ದ್ಯಾವ್ದೋ ಸಬ್ಜೆಕ್ಟ್ ಅಲ್ಲಿ ವೀಕ್ ಇರ್ತೀವಿ. ನಾನು ಸಹ ವೀಕ್ ಸ್ಟೂಡೆಂಟ್ ಆಕ್ಚುಲಿ. ನಾನು ಏನು ಎಲ್ಲಾನು ತಿಳ್ಕೊಂಡು ಬಂದಿರೋಂಥವಳಲ್ಲ, ಅರ್ಥ ಆಯ್ತಾ? ಇಲ್ಲಿ ನಾನು ಆದ್ರೆ ಒಂದು ಬರ್ಬೇಕಾದ್ರೆ ಒಂದು ಏನು ಗುರಿ ಇಟ್ಕೊಂಡ್ ಬಂದಿದ್ದೆ, ನಾನು ಇದನ್ನ ಕಲ್ತ್ಕೊಂಡೇ ಹೋಗ್ಬೇಕು, ನಾನು ಇದ್ರಲ್ಲಿ ಪರಿಪೂರ್ಣ ಆಗ್ತಾ ಹೋಗ್ಬೇಕು. ನಾನು ಇಲ್ಲಿ ಬಂದಾಗ ಜೀರೋ ಇಂದ ಸ್ಟಾರ್ಟ್ ಮಾಡ್ಕೊಂಡಿದ್ದು. ನನ್ ಕಾಂಪಿಟೇಟಿವ್ ಅಂದ್ರೆ ಮೊದ್ಲಿಂದ ಓದ್ತಾ ಇದ್ವಿ, ಅಂದ್ರೆ ಇಲ್ಲಿ ಕೊಡುವಂತ ಎಜುಕೇಶನ್ ಅಷ್ಟು ಚೆನ್ನಾಗಿತ್ತು, ಅಷ್ಟು ಚೆನ್ನಾಗಿ ನಮ್ಗೆ ಕೊಟ್ರು. ಅಲ್ಲಿಂದ ನಾವು ಎಲ್ಲಾನು ಪ್ರತಿಯೊಂದನ್ನು ತಿಳ್ಕೊಂಡು ಓದೋಕ್ ಒಂದು ಅನುಕೂಲ ಆಯಿತು. ಇದೇ ರೀತಿ ನೀವು ಒಂದು ಮಾರ್ಗದರ್ಶನ, ಸರ್ ಒಂದು ಮಾರ್ಗದರ್ಶನದಲ್ಲಿ ಎಲ್ಲರೂ ಸಹ ಚೆನ್ನಾಗಿ ಓದಿ, ಆಮೇಲೆ ಎಲ್ರಿಗೂ ಸಹ ಒಂದು ಉತ್ತಮವಾದ ಒಂದು ಭವಿಷ್ಯನ ದೇವರು ಕಲ್ಪಿಸ್ಕೊಡ್ಲಿ ಅಂತ ನಾನು ಹೇಳ್ತೀನಿ. ಅದೇ ರೀತಿ ಈ ಒಂದು Chanakya ಸಂಸ್ಥೆಗೆ, Chanakya ಒಂದು ಮುಖ್ಯಸ್ಥರಾದ ಶ್ರೀಯುತ NM Biradar sir ಅವರಿಗೆ ನಮ್ಮ ಒಂದು ಕುಟುಂಬದ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಒಂದು ಧನ್ಯವಾದಗಳಂತ ಹೇಳಿದ್ರೆ ತುಂಬಾ ಚಿಕ್ಕ ಒಂದು ಪದ ಆಗತ್ತೆ. ಧನ್ಯವಾದಗಳ ಜೊತೆಗೆ ಯಾವಾಗಲೂ ಸಹ ಅವರಿಗೆ ಚಿರಋಣಿ ಆಗಿರ್ತೀನಿ. ಆಮೇಲೆ.
ಅವರ ಆಶೀರ್ವಾದವನ್ನ ಯಾವಾಗ್ಲೂ ಬಯಸ್ತಾನ ಅಂತ ಹೇಳ್ತೀನಿ. ಈ ಒಂದು ವೇದಿಕೆ ಮೇಲೆ ಮಾತಾಡೋಕೆ ಎಲ್ರಿಗೂ ನಾವು ಅವಕಾಶ ಮಾಡಿಕೊಟ್ಟಿರುವಂತ ಅವರಿಗೆ ನಮಸ್ಕರಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದ.